ಏನು ಡೌಟ್ ಇತ್ತೋ ಅದು ನಿಜ ಆಗಿದೆ. ನಾವೇನು ಅನ್ಕೊಂಡಿದ್ವೋ ಅದು ನಿಜ ಆಗಿದೆ. 17C form ಇಲ್ಲೇ ಇತ್ತು ಅನ್ನೋದಕ್ಕೆ ದಾಖಲೆ ಸಿಕ್ಕಿದೆ. 17C form part 1, part 2 micro observers ಬರೆದಿರ್ತಾರಲ್ಲ, ಆ ಪ್ರತಿಗಳು ನಮಗೆ ಸಿಕ್ಕಿರಲಿಲ್ಲ, ಕೊಟ್ಟಿರಲಿಲ್ಲ, ಇಲ್ಲೇ ಇತ್ತದು. ಆಮೇಲೆ ಬೂತ್ಗಳು ಕೆಟ್ಟೋಗಿರ್ತಾವಲ್ಲ, ಎಷ್ಟು ಬುಕ್ ಕೆಟ್ಟೋಗಿತ್ತು ಅನ್ನೋದು ಮಾಹಿತಿ ಇರಲಿಲ್ಲ ನಮ್ಮ ಹತ್ರ, ಅದು ಕೂಡ ಇಲ್ಲೇ ಸಿಕ್ಕೋಯ್ತು.
ಎರಡು ಸರಿ
17C form part 2 micro observer list plus ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಇಡಂಗಿಲ್ಲ, ಅದು ಸ್ಟ್ರಾಂಗ್ ರೂಮಲ್ಲಿ ಇಡಬೇಕಾಗಿತ್ತು. ಒಂದು ತೊಗೊಂಡೋಗಿ ಕೋರ್ಟಿಗೆ ಕೊಟ್ಟಿದ್ದಾರೆ. ಮೈಕ್ರೋ ಅಬ್ಸರ್ವರ್ಸ್ ಬರೆದಿರೋದು ಇಲ್ಲೇ ಇದೆ. ಮೈಕ್ರೋ ಅಬ್ಸರ್ವರ್ಸ್ದು ಮತ್ತು ಇನ್ನೊಬ್ಬರು ಬರೆದಿರೋದು ಎರಡು ಟ್ಯಾಲಿ ಆಗಿದ್ರೆ ಅವತ್ತೇ ರಿಸಲ್ಟಲ್ಲಿ ಹೇಳ್ಬೋದಾಗಿತ್ತು ನಾವು, ಏನಾದ್ರು ನ್ಯೂನ್ಯತೆಗಳಿದ್ರೆ. ಸೊ ಇಲ್ಲಿ ಎತ್ತಿಟ್ಕೊಂಡಿದ್ರು. ಇದರಿಂದ ಪಾಪ ಅಧಿಕಾರಿಗಳಿಗೆ ತೊಂದರೆ. ಏನೇನು ಮಾಡಿದಾರೋ ಏನೇನು ಬರೆದಿದಾರೋ ಯಾರು ಬೇಕೋ ಬರಿಬೋದಾಯ್ತು. 3 ಸಲ ಟ್ರೆಜರಿ ತೆಗೆದಿದ್ದಾರೆ, ಓಪನ್ ಮಾಡಿ ಹಾಕಿದ್ದಾರೆ, ನಮ್ಮ ಗಮನಕ್ಕೆ ಬಂದೇ ಇಲ್ಲ.
ಓಪನ್ ಮಾಡಿ ಎತ್ಕೊಂಡೋಗಿ ಎತ್ಕೊಂಡೋಗಿ
ಸರ್, ಈಗ ರೀಕೌಂಟಿಂಗ್ ಹತ್ರದಲ್ಲೇ ಇದೆ ಸರ್, 11ನೇ ತಾರೀಕು ಇರೋದ್ರಿಂದ ಇದು ಕೋರ್ಟ್ ಡೈರೆಕ್ಷನ್ಸ್ ಮುಂಚೆನೆ ಸಿಕ್ಕಿದ್ರೆ ನಿಮ್ಗೆ ಅನುಕೂಲ ಆಗ್ತಾ ಇತ್ತು.
ಏನಿಲ್ಲ, ಕೋರ್ಟಿಗೆ ಇದೆಲ್ಲ ಗಮನಕ್ಕೆ ತರ್ತೀವಿ, ಎಲ್ಲ ವಿಡಿಯೋ ರೆಕಾರ್ಡ್ ಆಗಿದೆ, ಅದು ಕ್ಲಿಪ್ಪಿಂಗ್ಸ್ ಕೂಡ ಕೇಳ್ತೀವಿ ಅಲ್ವಾ. ಏನೇನು ಲ್ಯಾಪ್ಸಸ್ ಆಗಿದೆ ಅದನ್ನೆಲ್ಲ ಕೋರ್ಟ್ ಗಮನಕ್ಕೆ ತರ್ತೀವಿ. ಆಮೇಲೆ ಇವರು ಎಲ್ಲ VVPAT must and should ಆವಾಗ ಗೊತ್ತಾಗ್ಬಿಡುತ್ತೆ. EVM, VVPAT, 17A, 17 part ಎಲ್ಲ ಆಗ್ಬಿಟ್ರೆ ಇದೆಲ್ಲ ಸಿಕ್ಕಾಕೊಂಡ್ಬಿಡ್ತಾರೆ.
counting ಆಗೋದು
ಒಳಗಡೆ ನೀವೇನಾದರೂ ಪ್ರಶ್ನೆ ಮಾಡಿದ್ರ ಸರ್ ಅಧಿಕಾರಿಗಳಿಗೆ?
ಎಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ, ಏನೇನಿದೆ ಅದನ್ನ ಹೇಳಬೇಕು.
ಇದು ಡಾಕ್ಯುಮೆಂಟ್
ಇದು ಯಾಕೆ ಇಲ್ಲಿತ್ತು ಅಂತ ಕೇಳಿದೆ, ಮೌನವಾಗಿದ್ದಾರೆ.
ಏನಂದ್ರು ಸರ್ ಅವ್ರು?
ನಮ್ಗೆ ಹೇಳಿದ್ದಾರೆ ತಗೊಂಬಂದು ಅಲ್ಲಿ ಸೀಸ್ ಮಾಡಿ ತೊಗೊಂಡೋಗಿ ಕೇಳಿದ್ದಾರೆ. ಇಲ್ಲಿರೋ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡು ಕೋಲಾರಕ್ಕೆ ತೊಗೊಂಡೋದ್ರು. ಇಲ್ಲಿರೋ ಡಾಕ್ಯುಮೆಂಟ್ಸು ಯಾಕೆ ಕೋಲಾರಕ್ಕೆ ತೊಗೊಂಡೋದ್ರು? ಇವಾಗ ಇಲ್ಲೇ ಬಿಡಬೇಕಾಗಿತ್ತಲ್ಲ.
ಇಲ್ಲೇ ಇರೋದಾದ್ರೆ
ಕರೆಕ್ಟಾಗಿ ಇಲ್ಲೇ.
ಇಲ್ಲೇ ಇರೋದಾದರೆ ಕೋಲಾರಕ್ಕೆ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಹಾಂ,
ಅಂದ್ರೆ ಈಗ ಇವ್ರು ಹೇಳೋದು ಸರ್, ಯಾವ್ಯಾವ ಡಾಕ್ಯುಮೆಂಟ್ಸ್ ಎಲ್ಲಿರ್ಬೇಕು ಅಲ್ಲೇ ಇರಬೇಕು.
ಅಲ್ಲಿ ಅದು ಯಾರ ಗಮನಕ್ಕೆ ಬರದೆ 3 ಸಲ ತೆಗೆದು ಹಾಕಿದ್ದಾರೆ ಟ್ರೆಜರಿ.
ಮೊನ್ನೆನೇ ಹೇಳಿ ಇವ್ರು ಹೇಳಿ.
ಬರೀ ಇದನ್ನು ತೆಗಿಯೋಕ್ಕೆ, ಬೇರೆ ವಿಷಯಕ್ಕೆ ಬೇರೆ ಸಲ 100 ಸಲ ತೆಗೆದಿರ್ತಾರೆ ಟ್ರೆಜರಿ. ಅವಾಗ ಅದು ಒಳಗಡೆನೇ ಇರ್ತದೆ, ಏನು ಬೇಕೋ ಮಾಡ್ಬೋದು.
ಸರ್, ನೀವು ಸ್ಟ್ರಾಂಗ್ ರೂಮ್ ಓಪನ್ ಮಾಡಿದಾಗ ಈ ಡಾಕ್ಯುಮೆಂಟ್ಸ್ ಅಲ್ಲಿ ಇರ್ಲಿಲ್ವಾ ಸರ್ ಅದು?
ಇಲ್ಲಿದೆಯಲ್ಲ, ಇಲ್ಲೇ ಇದೆ, ವಿತ್ ಡೇಟ್ ಸಮೇತ ಸಿಕ್ಕಿದೆ.
ಹಾಂ, ಒರಿಜಿನಲ್ಸ್ ಎಲ್ಲ ಇಲ್ಲೇ ಇದೆ.
ಓ ಒರಿಜಿನಲ್ಸು
ಅಲ್ಲ, ಇದು ಸ್ವಲ್ಪ ಜನ ಹೇಳ್ತಾರೆ ಇದು ಕಾರ್ಬನ್ ಶೀಟ್ಸ್ ಇಲ್ಲಿ ಇರೋದು ಅಂತ.
ಕಲ್ಲ, ಒರಿಜಿನಲ್ಸ್ ರೀ.
ಒರಿಜಿನಲ್ಸ್.
ಓಕೆ,
ಕಾರ್ಬನ್ ಶೀಟ್ಸ್ ಹಾಕಿಲ್ಲ, ಕಾರ್ಬನ್ ಪೇಪರ್ ಹಾಕಿಲ್ಲ ಮಾಡ್ಬೇಕಾರೆ.
ಅದನ್ನು ಇದಾಗಿದೆ ಅಂತ. ಸೊ ನೆಕ್ಸ್ಟ್ ಏನು ಸರ್ ನಿಮ್ಮ ಸ್ಟೆಪ್ ಏನಿರುತ್ತೆ?
ಏನು ಸ್ಟೆಪ್ ಏನಿಲ್ಲ, ಇದೆಲ್ಲ ಸುಪ್ರೀಂ ಕೋರ್ಟ್ ಗಮನಕ್ಕೆ ತರ್ತೀವಿ. ಈ ದುರಾಂಕಾರದ ಮಾತುಗಳು ಆಡ್ತಾ ಇರೋದು, ಸುಮ್ಮನೆ ಹೋಗಿ ಪೊಲೀಸವ್ರಿಗೆ ನಮ್ಮೇಲೆ ಹೇಳೋದು, ನೀವು ಮನೆ ಮನೆ ಹೋಗಿ ಜನ ಸೇರ್ಸಕ್ಕೆ ಓಡಾಡೋದು ಅಲ್ವಾ?
ಸರ್, ನೀವು ಇನ್ನೊಂದು ಹೇಳ್ತಾ ಇದ್ರಿ, ಈಗ ಅಲ್ಲಿಂದ ತರುವಾಗ ಏನೋ ತಿದ್ದಿರ್ಬೋದು, ಆ ಚಾನ್ಸಸ್ ಇದೆ ಅಂತ ತಾವು ಅನುಮಾನ ಕೂಡ ಹೇಳಿದ್ರಿ. ಈಗ ಪೇಪರ್ಸ್ ನೋಡಿದಾಗ ಏನಾರು ಅನ್ನಿಸ್ತಾ ನಿಮ್ಗೆ?
ಇಲ್ಲ ಪೇಪರ್ಸ್ ಏನು ಇಲ್ಲಿ ನೋಡಿ, ಇಲ್ಲಿ ಒಂದು ಸೆಟ್ ಇರ್ತದೆ. ತಿದ್ದದಂದ್ರೆ ತಿದ್ದಿರೋದಲ್ಲ, ಕಿತ್ಬಿಟ್ಟು ಹೊಸದು ಹಾಕ್ಬಿಡ್ಬೋದು. ತಿದ್ದಿದ್ರೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಕಿತ್ಬಿಟ್ಟು ಹೊಸದು ಹಾಕ್ಬಿಡ್ಬೋದು.
ಈಗ ಇವಾಗ ಹಳೆ ಇದಕ್ಕೂ
ನಾನು ಮಾಡಿಬಿಟ್ಟಿದ್ದಾರೆ ಇವೆಲ್ಲ ಅಂತೆಲ್ಲ ಹೇಳ್ತಾ ಇರೋದು. ಮಾಡಿರ್ಬೋದು ಅನ್ನೋದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಸಿಗ್ತಾವೆ. ಅಲ್ಲಿ ವಿಡಿಯೋ ಮಿಸ್ಸಿಂಗು, ಅಲ್ಲಿರ್ಬೇಕಾದ ದಾಖಲೆಗಳು ಇಲ್ಲಿದೆ. ಹಾಂ, ನೋಡಿದ್ರಲ್ಲ ಯಾಕಿದೆ ಇವಾಗ ಪೊಲೀಸ್ ಸೆಕ್ಯೂರಿಟಿಲಿ ಯಾಕೆ ಎತ್ಕೊಂಡೋದ್ರು?
ಓಕೆ. ಸೊ ಇವಾಗ ನೀವು
ದಾಖಲೆಗಳೇ ಅಲ್ಲ ಅಂದರೆ ಎಲ್ಲ ನೀವು ಕ್ವಶನ್ ಮಾಡ್ಕೋಬೇಕು ಇವೆಲ್ಲ.
ಸರ್, ಈಗ ರೀಕೌಂಟಿಂಗಿಗೆ ಎಷ್ಟು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಗುತ್ತೆ?
ಈ ರೀಕೌಂಟಿಂಗ್ ಮಾಡ್ಬೇಕಾದ್ರೆ ದಾಖಲೆಗಳು ಇಲ್ಲೇ ಇವೆ.
ಇದ್ರೇನೆ ರೀಕೌಂಟಿಂಗ್ ಮಾಡೋಕ್ಕಾಗಲ್ಲ.
ಅಲ್ಲ, ಚೆಕ್ ಮಾಡೋಕ್ಕೆ, ರೀಕೌಂಟಿಂಗ್ ಮಾಡೋಕ್ಕೆ ಇವೆಲ್ಲ ಬೇಕಾಗಿರೋದು. VVPATಲ್ಲಿ EVM ಅಲ್ಲಿ ಇರೋದು ಕರೆಕ್ಟಾ ಇಲ್ವಾ, ಅಲ್ಲಿ ಬಂದರೆ ಮೊದಲು ಬರ್ದಿರೋದು ಏನು ಅನ್ನೋದಕ್ಕೆ ಇಲ್ಲಿರೋ ದಾಖಲೆಗಳು.
ಕ್ರಾಸ್ ವೆರಿಫಿಕೇಶನ್ ಆಗಬೇಕು.
ಈಗ EVM ಅಲ್ಲಿ ಸ್ಕೋರ್ ಬರ್ತದೆ, ಅದು ಬರ್ಕೊಂಡಿರ್ತೀವಿ. ಆ ಸ್ಕೋರ್ಗೂ ಈ ಬರ್ಕೊಂಡಿರೋದು ಒಂದೇ ಅನ್ನೋದಕ್ಕೆ ಎಲ್ಲ ಇಲ್ಲೇ ಇದೆ.
ಸರ್, ಈಗ ಇನ್ನೊಂದು ವಿಚಾರ ಏನಂದ್ರೆ, ಈಗ ರೀಕೌಂಟಿಂಗ್ ಟೈಮಲ್ಲಿ ಪೆನ್ನು ಕೂಡ ಅಲೋ ಮಾಡಲ್ಲ.
ಇಲ್ಲ ಇಲ್ಲ, ಹೇಳಿದ್ದಾರೆ, ಪೆನ್ನು ಪೇಪರ್ ಎಲ್ಲ ಕೊಡ್ತಾರೆ. ಹೇಳಿದ್ರು ಇವತ್ತು DC ಅವ್ರು ಹೇಳಿದರು. ನಿಮ್ಮಲ್ಲಿ ಮನವಿ ಮಾಡೋದು ನಮಗೆ ಅನ್ಅಫಿಷಿಯಲ್ ಆಗಿ ರೂಮರ್ಸ್ ಏನು ಬರ್ತಾ ಇದೆ ಅಂದರೆ VVPAT ಇವ್ರು ಮಾಡೋದು ಡೌಟು ಅಂತ ಇದ್ದಾರೆ. ಅದಾಗಲಿಲ್ಲ ಅಂದರೆ ಎಲೆಕ್ಷನ್ ಕೌಂಟಿಂಗೇ ಅಲ್ಲ. VVPAT counting ಮಾಡಲಿಲ್ಲ ಅಂದರೆ ಆಲ್ VVPATs 5 ಮಾಡಿದ್ದಾರೆ, ಇನ್ನು ಉಳ್ಕೆದು ಎಲ್ಲ ಮಾಡಿದ್ರೆ ಇದು ಬರೋದು. ಅದರಲ್ಲೂ ಏನಾರ ಯಾರ ಮಾಡೋಕೆ ಹೋದರೆ ಅದು ಕೌಂಟಿಂಗೇ ಅಲ್ಲ.
ಸರ್, ಈಗ ನೀವು ಎಲೆಕ್ಷನ್ ರಿಸಲ್ಟ್ ನೋಡಿಕೊಂಡು ಇದ್ರ ಬಗ್ಗೆ ಅಪೀಲ್ ಹೋಗ್ತೀರಾ ಸರ್?
ಅಪೀಲ್ ಹೋಗೋದಿಲ್ಲ, ಇದೆಲ್ಲ ತೊಗೊಂಡೋಗಿ ಸುಪ್ರೀಂ ಕೋರ್ಟ್ಗೆ ಪ್ರತಿಯೊಂದು ಇವಾಗ ಏನೇನು ಬೀರ್ತೋ ಇದನ್ನು ಕೂಡ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಇವಾಗ ಇಮೇಲ್ ಮಾಡಿಬಿಡ್ತೀವಿ.
ನಿಮ್ಮ ಫೇವರಾಗಿ ರಿಸಲ್ಟ್ ಬಂದರೆ ಸರ್?
ನಮ್ಮ ಫೇವರ್ ರಿಸಲ್ಟು ಇನ್ನೊಬ್ಬರ ಫೇವರ್ ರಿಸಲ್ಟ್ ಅಲ್ಲ, ಇಲ್ಲಿ ರಿಸಲ್ಟೇ ಬರೋಕ್ಕಾಗಲ್ಲ. ಇದೆಲ್ಲ ನೋಡಿದ್ರೆ ಎಲ್ಲ ಇಲ್ಲೇ ಇಟ್ಕೊಂಡು ರಿಸಲ್ಟ್ ರೀ ಅಂತಾರದು ನಾವು. ನಿಮ್ಮ ಮನೇಲಿ ಇಟ್ಕೊಂಡು ಪೇಪರ್ನ ನಮ್ಮ ಮನೇಲಿ ರಿಸಲ್ಟ್ ಕೇಳಿದ್ರೆ ಎಲ್ಲಿ ಹೇಳೋದು?
ಮೇಲೆ ನಂಬಿಕೆ ಇಲ್ಲ ಈಗ.
ಯಾವುದ್ರ ಮೇಲೆ?
ಎಣಿಕೆ ಮೇಲೆ.
ಮರು ಎಣಿಕೆ ಮೇಲೆ ನಂಬಿಕೆ ಇದೆ. ಸಿಸ್ಟಮ್ಯಾಟಿಕ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. 17A, 17C part 1, 17C part 2, EVM, VVPAT ಇಷ್ಟು ಚೆಕ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ಅದು ಮಾಡಲ್ಲ, ಅದು ಬಿಟ್ಬಿಡೋಣ, ಇದು ಬಿಟ್ಬಿಡೋಣ ಅಂದರೆ ಅಲ್ಲಿ ಏನೋ ಆಗಿದೆ ಅಂತ ಅರ್ಥ. ನಿಮಗೆ ಕೌಂಟಿಂಗ್ ಆದಮೇಲೆ ಬಂದು ಹೇಳ್ತೀನಿ ನಾನು. ಇಷ್ಟೆಲ್ಲ ಆದ್ರೇ ಕೌಂಟಿಂಗ್ ಮುಕ್ತಾಯ. ಇದ್ರಲ್ಲಿ ಅದು ಬಿಟ್ಬಿಡೋಣ, ಏನಕ್ಕೆ ಬಿಡೋದು, ಇದನ್ನು ಬಿಟ್ಬಿಡೋಣ, ಹಾಂ ಹಾಂ ಬಿಟ್ಬಿಡೋಣ ಅಂದರೆ ಇದೇನೋ ನಡೆದಿದೆ ಅಂತ.
ವಿಡಿಯೋ ಕಾಪಿ ಕೇಳಿದ್ದೀರಾ ಸರ್ ಈಗ?
ಕೊಡ್ತಾರೆ, ಕೊಡಲೇಬೇಕು.
ಕೆಲವೊಂದು ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು DCC bank ಅಲ್ಲಿ ವಿಡಿಯೋ ಕಾಪಿ ಕೇಳಿದ್ರು ಕೊಡ್ತಾ ಇಲ್ಲ.
ಓಡಾಬಿಟ್ಟವ್ರೆ, ನಾನು ನೋಡಿದೆ. ಇದು ಓಡಾದ್ರೆ ಸೀದಾ ಸುಪ್ರೀಂ ಕೋರ್ಟ್ ಕರ್ಕೊಂಡು ಹೋಗ್ತಾರೆ. ನ್ಯಾಯಾಲಯ ಉಚ್ಚ ನ್ಯಾಯಾಲಯದಲ್ಲಿದೆ, ಬಿಡುತ್ತಾ? ಅವೆಲ್ಲ ಆದರೆ ಆಗಲ್ಲ. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿರೋದ್ರಿಂದ ಯಾರೂ ಕಿಮಿಕ್ ಕಿಮಿಕ್ ಅನ್ನಂಗಿಲ್ಲ ನಾವು, ಅಲ್ವಾ? ಇನ್ನೇನು ಡೌಟ್ಸ್ ಇದೆಯಾ? ನೀವೇ ಕಣ್ಣಾರೆ ಕಂಡಿದ್ದೀರಾ. ವಿತ್ ಪೊಲೀಸ್ ಸೆಕ್ಯೂರಿಟಿ ತಗೊಂಡೋಗ್ಬೇಕಂದ್ರೆ ಅದ್ರಲ್ಲಿ ಒಳಗಡೆ ಏನಿತ್ತು ಮುಖ್ಯವಾದ ಡಾಕ್ಯುಮೆಂಟು ಇಲ್ಲ, ಏನು ಡಾಕ್ಯುಮೆಂಟ್ಸ್ ಇಲ್ಲ, ಇಲ್ಲಿ ಇಲ್ಲೇ ಬಿಡ್ತೀವಿ ಅಂದಿದ್ರೆ ಇಲ್ಲೇ ಬಿಟ್ಬಿಡೋರು.
ಡಾಕ್ಯುಮೆಂಟ್ ಮುಗ್ದಾದ್ಮೇಲೆ ಪ್ರತಿಯೊಂದು ಡಾಕ್ಯುಮೆಂಟು ಅಲ್ಲೇ ಇರಬೇಕು.
ಆಮೇಲೆ ಕ್ಲೀನಾಗಿ ಎಲೆಕ್ಷನ್ ಮ್ಯಾನ್ಯಲ್ ಇದೆ. ಎಲೆಕ್ಷನ್ ಮುಗಿದ ಮೇಲೆ, ಕೌಂಟಿಂಗ್ ಆದಮೇಲೆ ಯಾವ್ಯಾವ ಡಾಕ್ಯುಮೆಂಟು ಎಲ್ಲೆಲ್ಲಿ ಇಡಬೇಕು ಅನ್ನೋದು ಕೂಡ ಇದೆ, ನೀಟಾಗಿ ರಿಟರ್ನ್ ಡಾಕ್ಯುಮೆಂಟ್. ಇದನ್ನ ಯಾಕೆ ಇಲ್ಲಿ ತಂದಿಟ್ಕೊಂಡ್ರು? ಮೇಯ್ನ್ ಡಾಕ್ಯುಮೆಂಟ್ಸ್ ಇದು. ಮಿಷಿನಲ್ಲಿದೆ, ಕೌಂಟಿಂಗ್ ಪೇಪರ್ ಅಲ್ಲೇ ಇರಬೇಕಲ್ಲ, ರಿಸಲ್ಟ್ ಪೇಪರ್ಸು ಈಗ ಇಲ್ಲಿ ಯಾಕಿದೆ?
ಇಲ್ಲಿ ಏನೋ ಹೆಚ್ಚು ಕಡಿಮೆ ನೀವು ಹೇಳೋದು.
ಹಾಂ,
ಮೈಕ್ರೋ ಅಬ್ಸರ್ವರ್ಸ್ ಡಾಕ್ಯುಮೆಂಟು
ಇಬ್ಬರು ಬರ್ಕೋತಾರೆ ಕೌಂಟಿಂಗ್ನ. ಒಂದು ಆಫೀಸರ್ ಬರ್ಕೊಂಡ್ರೆ ಅದಕ್ಕೆ ಮೈಕ್ರೋ ಅಬ್ಸರ್ವ್ ಟ್ಯಾಬ್ಲೆಟ್ ಬರ್ಕೊಂಡ್ರೆ ಇನ್ನೊಬ್ಬರು ಮೈಕ್ರೋ ಅಬ್ಸರ್ವರ್, ಇಬ್ಬರು ಬರ್ಕೊಂತಾರೆ.
ಟ್ಯಾಬ್ಲೆಟ್ ಆಚ ಕಡೆಯಿಂದ ಬಂದಿರೋರು.
ಅಂದರೆ ಒಂದು ಎರಡು ಒಂದೇ ಇರಬೇಕು. ಅದೆಲ್ಲಿರಬೇಕು? ಎಲ್ಲ ಪ್ರೊಟೆಕ್ಟೆಡ್ ಸ್ಟ್ರಾಂಗ್ ರೂಮಲ್ಲಿ ಇರಬೇಕು. ಇಲ್ಲಿದೆ. ಇಲ್ಲಿ ಯಾರು ತಂದವರು?
ಈಗ ಅಂತ ಅಧಿಕಾರಿಗಳ ಮೇಲೆ ಏನು ಶಿಕ್ಷೆ ಆಗ್ಬೇಕು?
ಈಗ ಎರಡು ಸರಿ ಅದು ವಿಡ್ರಾ ಮಾಡಿದ್ದಾರೆ ಅಲ್ಲಿ.
ಎಲ್ಲ ಪಾಪ ಅಧಿಕಾರಿಗಳ ಮೇಲೆ ಆಗೋದು, ತಪ್ಪು ಮಾಡಿದವ್ರ ಮೇಲೆ ಆಗ್ತಾ ಇಲ್ಲ. ಗೋಮಾಳ ಬರ್ಕೊಂಡ್ರು ಅಧಿಕಾರಿಗಳ ಮೇಲೇನೆ ಅಲ್ವಾ? ಇನ್ಯಾರಿಗೆ ನಾ ಮಾಡಿ ದುಡ್ಡು ತಿಂದವ್ರಿಗೆ ಆಗ್ತಾ ಇಲ್ಲ. ಇಲ್ಲಿ ಮಾಡಿರೋದು ಇಲ್ಲಿ ಬೆನಿಫಿಷರಿ ಯಾರು ಆಗಲ್ಲ, ಅಧಿಕಾರಿಗಳ ಮೇಲೆ ಆಗೋದು. ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದು, ಯಾರು ಮಾತು ಕೇಳಿ ನೀವುಗಳು ಹಾಳಾಗ್ಬೇಡ್ರಿ.